ಎಲ್ಲರಿಗೂ ನಮಸ್ಕಾರ. ನಮ್ಮ ರೈತರು ಈ ದೇಶದ ಬೆನ್ನೆಲುಬು. ಮತ್ತೆ ಏನು ನಮ್ಮ ಎರಡು ಕಣ್ಣು, ಒಂದು ನಮ್ಮ ಸೈನಿಕರಾದ್ರೆ ಒಂದು ನಮ್ಮ ರೈತರು ಈ ದೇಶದ ಬೆನ್ನೆಲುಬು. ನಿಮ್ಗೆಲ್ಲ ಒಳ್ಳೇದಾಗ್ಲಿ, ನೀವು ಯಾವಾಗ್ಲೂ ಚೆನ್ನಾಗಿರ್ಲಿ ಅಂತ ನಾನು ಯಾವಾಗ್ಲೂ ಹಾರೈಸ್ತೀನಿ. ಯಾಕೆ ಅಂತಂದ್ರೆ ರೈತರಿಗೆ ಅನ್ಯಾಯ ಆದ್ರೆ ಮತ್ತೆ ರೈತರುಗಳಿಗೆ ತೊಂದರೆ ಆದ್ರೆ ಖಂಡಿತವಾಗ್ಲೂ ನಾವೆಲ್ಲ ನಿಮ್ ಜೊತೆಲಿ ಇದೀವಿ. ನೀವು ಯಾರಿಗೂ ಭಯ ಪಡೋ ಅಂತ ಅವಶ್ಯಕತೆ ಇಲ್ಲ, ನಾವೆಲ್ಲ ನಿಮ್ ಜೊತೆ ಇರ್ತೀವಿ. ರೈತರು ಯಾವತ್ತೂ ಖುಷಿಯಿಂದ ನೆಮ್ಮದಿಯಿಂದ ಇರ್ಬೇಕು. ನೀವು ನೆಮ್ಮದಿಯಾಗಿದ್ರೆ ಸರ್ಕಾರಗಳು ನೆಮ್ಮದಿಯಾಗಿರುತ್ತೆ. ಅವ್ರೇನಾದ್ರೂ ನಿಮ್ ನೆಮ್ಮದಿ ಕಟ್ಸಿದ್ರೆ ಅವ್ರ ಕುರ್ಚಿಗಳಿಗೆ ಭಗ್ನ ಬರುತ್ತೆ. ಆದ್ರೆ ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ, ರೈತರುಗಳು ಮುನ್ನೂರ ಐವತ್ತು ಅರವತ್ತೈದು ದಿನ ಅಂತ ಅಲ್ಲ, ಅದೇನೋ ಗೊತ್ತಿಲ್ಲ ಭಗವಂತ ಅದಕ್ಕೆ ಅಂತಾನೆ ಬ ನಿಮ್ಮಂತ ರೈತರುಗಳನ್ನ ನಮ್ ಕರ್ನಾಟಕ ಜನತೆಗೆ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ನಿಮ್ಮಿಂದ ಇವತ್ತು ಎಷ್ಟೋ ಜನ ಊಟ ಮಾಡ್ತಾ ಇದ್ದಾರೆ, ಅವರೆಲ್ಲ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ, ನೆಮ್ಮದಿಯಾಗಿ ತಿಂತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ನೀವೆಲ್ಲ ರೈತರುಗಳು. ಒಳ್ಳೇದಾಗ್ಲಿ.